ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹದಿನಾರನೇ ಪಾಠವಾದ ಕನಸುಗಾರ ಕಲಾಂ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಉತ್ತರ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು. ಪ್ರಶ್ನೆ ಎರಡು, ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ಉತ್ತರ, ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನಲ್ಲಿರುವ ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಪ್ರಶ್ನೆ ಮೂರು, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಉತ್ತರ, ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ಪ್ರಶ್ನೆ ನಾಲ್ಕು, ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ಉತ್ತರ, ರೋಗಿಗಳ ಕಾಲಿಗೆ ಕ್ಯಾಲಿಪರನ್ನು ಅಳವಡಿಸಲಾಗಿತ್ತು. ಪ್ರಶ್ನೆ ಐದು, ಅಬ್ದುಲ್ ಕಲಾಂರವರ ತಂದೆ ತಾಯಿಯ ಹೆಸರೇನು? ಉತ್ತರ, ಅಬ್ದುಲ್ ಕಲಾಮರ ತಂದೆ ಜೈನುಲಾಬ್ದೀನ್ ಮರಕ್ಯಾರ್, ತಾಯಿ ಆಶಿಯಮ್ಮ. ಪ್ರಶ್ನೆ ಆರು, ಕಲಾಂರವರ ಆತ್ಮಕಥನದ ಹೆಸರೇನು? ಉತ್ತರ, ಕಲಾಂರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಮುಖ್ಯ ಪ್ರಶ್ನೆ ಎರಡು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ? ಕಲಾಮರು ತಯಾರಿಸಿದ ಹಗುರವಾದ ಕ್ಯಾಲಿಪರನ್ನು ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆಯಲು ಪ್ರಾರಂಭಿಸಿದನು. ಅದನ್ನು ಕಂಡ ವೈದ್ಯರ ಹೃದಯ ತುಂಬಿ ಬಂದಿತು. ಪ್ರಶ್ನೆ ಎರಡು, ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಉತ್ತರ, ಕಲಾಂ ಬಾಲ್ಯದಲ್ಲಿ ಹಕ್ಕಿ ಹಾರುವುದನ್ನು ಕಂಡು ಮುಂದೊಂದು ದಿನ ನಾನು ಆಕಾಶದಲ್ಲಿ ಹಕ್ಕಿಗಳಂತೆ ಹಾರಬೇಕು ಎಂಬ ಕನಸು ಕಾಣುತ್ತಿದ್ದರು. ಪ್ರಶ್ನೆ ಮೂರು, ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು? ಉತ್ತರ, ಕಲಾಂರವರಿಗೆ ಭಾರತ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿ ಮತ್ತು ಗೌರವ ಡಾಕ್ಟರೇಟ್ ಪ್ರಶಸ್ತಿಗಳು ದೊರೆತಿವೆ. ಈ ಮುಖ್ಯ ಪ್ರಶ್ನೆ, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲ ಮಾತು, ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಈ ಹೇಳಿಕೆಯನ್ನು ವೈದ್ಯರು ವಿಜ್ಞಾನಿಗೆ ಹೇಳಿದರು. ಎರಡನೆಯ ಮಾತು, ಕನಸು ಕಾಣಿರಿ. ಈ ಮಾತನ್ನು ಅಬ್ದುಲ್ ಕಲಾಂರವರು ಮಕ್ಕಳಿಗೆ ಹೇಳಿದರು. ಭಾಷಾ ಚಟುವಟಿಕೆ. ಅ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಹಗುರ, ಭಾರ, ಕಷ್ಟ, ಸುಖ, ಮೇಲೆ, ಕೆಳಗೆ. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ.
ಮೊದಲ ಪದ ಚಿಕಿತ್ಸೆ. ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಗಗನ, ಗಗನದಲ್ಲಿ ಹಕ್ಕಿಗಳು ಹಾರಾಡುತ್ತವೆ. ಸಾಧನೆ, ಕಲಾಂರವರು ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ನಂತರ ಕನಸು, ಕಲಾಮರು ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸಿದರು. ನಂತರ ಈ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ಮಾದರಿ: ಮಾಡು ಪ್ಲಸ್ ಇಸು ಮಾಡಿಸು, ತಿನ್ನು ಪ್ಲಸ್ ಇಸು ತಿನ್ನಿಸು, ಓಡು ಪ್ಲಸ್ ಇಸು ಓಡಿಸು, ಬಿಡು ಪ್ಲಸ್ ಇಸು ಬಿಡಿಸು, ಆಡು ಪ್ಲಸ್ ಇಸು ಆಡಿಸು. ಈ ಮುಖ್ಯ ಪ್ರಶ್ನೆ, ಅಬ್ದುಲ್ ಕಲಾಂ ರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಪದಗಳಲ್ಲಿ ಅಬ್ದುಲ್ ಕಲಾಂ ಅವರಿಗೆ ಸಂಬಂಧಿಸಿದಂತಹ ಪದಗಳನ್ನು ಈ ಚೌಕದಲ್ಲಿ ಬರೆಯಿರಿ. ಭಾರತ ರತ್ನ, ರಾಷ್ಟ್ರಪತಿ, ಆಶಿಯಮ್ಮ, ಕ್ಷಿಪಣಿ, ಕ್ಯಾಲಿಪರ್. ಉ ಮುಖ್ಯ ಪ್ರಶ್ನೆ, ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ವ್ಯಕ್ತಿ ಹೆಸರುಗಳು ಅಬ್ದುಲ್ ಕಲಾಂ, ಜೈನುಲಾಬ್ದೀನ್, ಆಶಿಯಮ್ಮ. ವೃತ್ತಿಯ ಹೆಸರುಗಳು ವಿಜ್ಞಾನಿ, ಮೂಳೆ ತಜ್ಞ, ವೈದ್ಯ. ವಸ್ತುವಿನ ಹೆಸರುಗಳು ಕ್ಯಾಲಿಪರ್, ರಾಕೆಟ್, ಕ್ಷಿಪಣಿ. ಉ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಸೂಕ್ತ ಪದ ರಚಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಮಾದರಿ: ಪಡೆದನು, ಪಡೆಯುತ್ತಾನೆ, ಪಡೆಯುವನು. ಅದೇ ರೀತಿ ನಡೆದನು, ನಡೆಯುತ್ತಾನೆ, ನಡೆಯುವನು. ಹಾರಿದನು, ಹಾರುತ್ತಾನೆ, ಹಾರುವನು. ಬರೆದನು, ಬರೆಯುತ್ತಾನೆ, ಬರೆಯುವನು. ಓಡಿದನು, ಓಡುತ್ತಾನೆ, ಓಡುವನು. ಆಡಿದನು, ಆಡುತ್ತಾನೆ, ಆಡುವನು. ಅದೇ ರೀತಿ ರು ಮುಖ್ಯ ಪ್ರಶ್ನೆಯನ್ನು ಗಮನಿಸಿ. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ರೈತರು ಹೊಲವನ್ನು ಉತ್ತರು, ಮಕ್ಕಳು ಹಾಡನ್ನು ಹಾಡಿದರು, ಗುರುಗಳು ಪುಸ್ತಕವನ್ನು ಓದಿದರು, ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು, ರಾಜರು ರಾಜ್ಯವನ್ನು ಆಳಿದರು. ಎ ಮುಖ್ಯ ಪ್ರಶ್ನೆ, ಪದಬಂಧ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ನೋಡಿ, ಎಡದಿಂದ ಬಲಕ್ಕೆ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ಯಾವುದು ಕಡ್ಡಾಯ ಮಕ್ಕಳೇ? ವಿದ್ಯಾಭ್ಯಾಸ. ನಂತರ ಹೊಸದಾಗಿರುವ ನಮ್ಮ ದೇಶ, ನವಭಾರತ. ಸ್ನೇಹಿತ ಇಲ್ಲಿದ್ದಾನೆ, ಇಲ್ಲಿ ಎರಡು ಪದಗಳು ಬರ್ತವೆ ಮಕ್ಕಳೇ, ಗಮನಿಸಿ. ಮಿತ್ರ. ಗಣಿಯಲ್ಲಿ ಸಿಕ್ಕಿದ ಪುಸ್ತಕ, ಮೂರು ಅಕ್ಷರಗಳು ಬರ್ತವೆ ಮಕ್ಕಳೇ, ಗಣಿತ. ನಂತರ ಮತ್ತೆ ಮತ್ತೆ ಯತ್ನಿಸು, ಇಲ್ಲೂ ಸಹ ಮೂರು ಅಕ್ಷರಗಳು ಬರ್ತವೆ, ಪ್ರಯತ್ನ. ನಂತರ ಮೇಲಿಂದ ಕೆಳಕ್ಕೆ ನೋಡಿ ಮಕ್ಕಳೇ, ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ವಿಮಾನ. ಮರದ ಹತ್ತಿರ ನಡೆದ ಯುದ್ಧ ಸಮರ. ಉಪಗ್ರಹ ಉಡಾಯಿಸುವ ಸಾಧನ, ಇಲ್ಲೂ ಸಹ ಮೂರು ಅಕ್ಷರಗಳಿವೆ ಮಕ್ಕಳೇ, ಮೂರನೆಯದು ರಾಕೆಟ್. ನಂತರ ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ.
ಐದು ಅಕ್ಷರಗಳಿವೆ ಮಕ್ಕಳೇ, ಗಮನಿಸಿ. ಭಾರತ ರತ್ನ. ನಂತರ ಕರ್ನಾಟಕ ರಾಜ್ಯದ ನೆರೆನಾಡು. ಇಲ್ಲಿ ಐದು ಅಕ್ಷರಗಳಿವೆ ಮಕ್ಕಳೇ, ತಮಿಳುನಾಡು. ನಂತರ ಒಂಬತ್ತನೆಯದು ನಸುಕಿನಲ್ಲಿ ಕಂಡ ಸ್ವಪ್ನ. ಮೂರು ಅಕ್ಷರಗಳಿವೆ ಮಕ್ಕಳೇ, ಕನಸು. ಈ ರೀತಿಯಲ್ಲಿ ನೀವು ಸಹ ಪದಬಂಧವನ್ನು ಪೂರ್ಣಗೊಳಿಸಿ. ನಂತರ ಬಳಕೆ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಊಹಿಸಿ ಬರೆಯಿರಿ ಅಂತ ಇದೆ. ನೀನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಏನು ಮಾಡುವೆ ಅಂತ ಪ್ರಶ್ನೆ ಕೇಳಿದರೆ ನೀವು ಇಲ್ಲಿ ನಿಮ್ಮ ಉತ್ತರವನ್ನು ಬರಿಬೋದು ಮಕ್ಕಳೇ. ನಾನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾದರೆ ಶಾಲಾ ಸುತ್ತಮುತ್ತಲಿನ ವಾತಾವರಣವನ್ನು ಸ್ವಚ್ಛವಾಗಿಡುತ್ತೇನೆ. ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡುವ ವ್ಯವಸ್ಥೆಯನ್ನು ಮಾಡುವೆ. ಸ್ವಚ್ಛತಾ ನಿಯಮಗಳನ್ನು ಪಾಲಿಸಲು ಹೇಳುವೆ. ಶುದ್ಧ ಕುಡಿಯುವ ನೀರಿನ ಸೇವನೆಯ ಬಗ್ಗೆ ತಿಳಿಸುವೆ. ನೀವು ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ ಮಕ್ಕಳೇ. ನಂತರ ಆ ಮುಖ್ಯ ಪ್ರಶ್ನೆ, ಯೋಚಿಸಿ ಉತ್ತರಿಸಿ. ಕೇಸರಿ, ಬಿಳಿ, ಹಸಿರು ಬಣ್ಣ, ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ಉತ್ತರ ಭಾರತದ ರಾಷ್ಟ್ರಧ್ವಜ. ನಂತರ ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಭಾರತ. ಪ್ರಶ್ನೆ ಮೂರು, ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಹಿಡಿದಿದ್ದೆ, ಹಾಗಾದರೆ ನಾನು ಯಾರು? ಮಹಾತ್ಮ ಗಾಂಧಿ. ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೆಯಿರಿ. ಗಾಂಧೀಜಿಯವರು ನಮ್ಮ ಭಾರತದ ರಾಷ್ಟ್ರಪತಿ. ನಮ್ಮ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು. ಭಾರತವು ಹಳ್ಳಿಗಳ ದೇಶವಾದ್ದರಿಂದ ಹಳ್ಳಿಗಳ ಉದ್ಧಾರ ಮಾಡಿದರೆ ದೇಶವು ಅಭಿವೃದ್ಧಿ ಹೊಂದುತ್ತದೆ ಎಂದು ಹೇಳಿದರು. ಬಡತನವನ್ನು ಹೋಗಲಾಡಿಸಲು, ಸ್ವ ಉದ್ಯೋಗಕ್ಕೆ, ಹಳ್ಳಿಗಳ ಸ್ವಚ್ಛತೆಗೆ, ಸರಳ ಜೀವನಕ್ಕೆ ಮಾರ್ಗದರ್ಶನ ನೀಡಿದರು.